ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ rava idli ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಸಾಫ್ಟಾಗಿರುತ್ತೆ, ಮೃದುವಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ, ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ. ನೋಡಿ, 1 kg ಆಗುವಷ್ಟು ರವೆಗೆ ನಾನು ಮಾಡ್ತಾಯಿರೋದು. 100 ಗ್ರಾಮ್ನಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. 1 ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು 2ರಿಂದ 3 ಸತಿ ಚೆನ್ನಾಗಿ ತೊಳ್ಕೊಬರಬೇಕು. ನೋಡಿ, 2ರಿಂದ 3 ಸತಿ ತೊಳ್ಕೊಂಬಂದಿದ್ದೀನಿ. ಈಗ ಅದು ಮುಳುಗುವಷ್ಟು 5 ಗಂಟೆ ಇಲ್ಲ 6 ಗಂಟೆ ಅಷ್ಟು ಚೆನ್ನಾಗಿ ನೆನೆಸ್ಕೋಬೇಕು. ಈಗ ನೋಡಿ, 5ರಿಂದ 6 ಗಂಟೆ ಗಂಟ ನೆನೆಸಿಟ್ಕೊಂಡಿದ್ದೀನಿ. ನೆಂದಿದೆ ಉದ್ದಿನಬೇಳೆ. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದೇ ನೀರನ್ನು ಸೇರಿಸ್ಕೊಂಡು ನುಣ್ಣಕ್ಕೆ ರುಬ್ಕೋಬೇಕು. ನಾನು 2 ಜಾರ ಆಯಿತು. 2 ಜಾರ್ಗೆ ಹಾಕ್ಕೊಂಡು 2 ಸತಿ ಹಾಕ್ಕೊಂಡು ರುಬ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ನುಣ್ಣಕ್ಕೆ ರುಬ್ಕೊಂಬಂದಿದ್ದೀನಿ ಉದ್ದಿನಬೇಳೆ. ರವೆ ಏನು ರುಬ್ಬೋಷ್ಟು ಇರಲ್ಲ, ಉದ್ದಿನಬೇಳೆ ಮಾತ್ರ ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, 2 ಸತಿನೂ ರುಬ್ಕೊಂಡು ಎತ್ಕೊಂಬಂದು ಅದರಲ್ಲಿ ಹಾಕ್ಕೊಂಡಿದ್ದೀನಿ. 1 kg ಆಗುವಷ್ಟು ರವೆಯನ್ನು ತೊಗೊಂಡಿದ್ದೀನಿ ನಾನು. ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, idli rava ಅಂದರೆ ಕೊಡ್ತಾರೆ. ಅದೇ ರವೆನೇ ನಾನು ಹಾಕ್ಕೊಂಡು ಮಾಡ್ಕೊತಾ ಇರೋದು. idli rava ಅಂದರೆ ಅಂಗಡಿಗಳಲ್ಲಿ ಸಿಗುತ್ತೆ, ಆ ರವೆ ತೊಗೊಂಬಂದರೆ ಸಾಕು. ನೋಡಿ, ಈಗ ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉದ್ದಿನಬೇಳೆ ಹಿಟ್ಟಿನ ಜೊತೆಗೆ ಇದು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ರವೆನೂ ಸಹ. ನೋಡಿ, ನೀರು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಸ್ವಲ್ಪ ಮಂದಕ್ಕೆ ಮಿಕ್ಸ್ ಮಾಡ್ಕೋಬೇಕು, ಜಾಸ್ತಿ ತೆಳ್ಳಕ್ಕೆ ಮಾಡ್ಕೋಬಾರ್ದು. ನೋಡಿ, ಆ ರೀತಿ ಮಾಡ್ಕೊಂಡಿದ್ದೀನಿ. ಅಷ್ಟು ಮಾತ್ರ ಇದ್ದರೆ ಸಾಕಾಗುತ್ತೆ. ಜಾಸ್ತಿ ತೆಳ್ಳಕ್ಕೆ ಇದ್ದರೆ ಇಡ್ಲಿ ಅನ್ನೋದು ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಮಂದಕ್ಕೆ ಇರಬೇಕು. ನೋಡಿ, ಆ ಪಾತ್ರೆಯಲ್ಲಿ ಜಾಸ್ತಿ ಆಗುತ್ತೆ, ಅದರಿಂದ ಇನ್ನೊಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ರಾತ್ರಿ ಕಲಸ್ಬಿಟ್ಟು ಇಟ್ಟಿದ್ದೀನಿ ನಾನು. ಫುಲ್ ಓವರ್ ನೈಟೆಲ್ಲ ನೆನಿಬೇಕು ಚೆನ್ನಾಗಿ. ನೋಡಿ, ಚೆನ್ನಾಗಿ ಹುಳಿ ಬಂದಿದೆ. ಬೆಳಗ್ಗೆ ನೋಡ್ತಾ ಇದ್ದೀನಿ. ನೋಡಿ, ರಾತ್ರಿ ಉಪ್ಪೇನು ಹಾಕಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಉಪ್ಪು ಹಾಕಿದ್ದೀನಿ. ಉಪ್ಪು ಒಂದು 10 ನಿಮಿಷ ಇಲ್ಲ 15 ನಿಮಿಷ ಆಗುವಷ್ಟು ಮುಂಚೆ ಹಿತವಾಗಿ ಹಾಕಿದ್ರೆ ಸಾಕು. ಉಪ್ಪೆಲ್ಲ ಕರಗಿದ್ರೆ ಸಾಕಾಗುತ್ತೆ. ನಾನು ಪುಡಿ ಉಪ್ಪು ಹಾಕಿದ್ದೀನಿ, ನೀವು ಬೇಕಂದರೆ ಕಲ್ಲುಪ್ಪು ಹಾಕ್ಕೊಂಡು ಇನ್ನೂ ಸ್ವಲ್ಪ ಲೇಟಾಗಿ ಬೇಕಾದರೂ ಹಾಕ್ಕೋಬೋದು. ನಾನು ಪುಡಿ ಉಪ್ಪು ಹಾಕಿದ್ದೀನಿ, ಬೇಗ ಹಾಕೋದ್ರಿಂದ. ನೋಡಿ, ಹಿಟ್ಟು ಅನ್ನೋದು ರೆಡಿ ಆಗಿದೆ. ಈಗ ಇಡ್ಲಿಗೆ ನೀರು ಕಾಯೋಕೆ ಇಟ್ಟಿದ್ದೀನಿ. ನೀರು ಬಿಸಿ ಕಾಯುವಷ್ಟರಲ್ಲಿ ಸ್ವಲ್ಪ ಇಡ್ಲಿ ತಟ್ಟೆಗೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಸುತ್ತ ಕೈಯಲ್ಲೆಲ್ಲ ಅಪ್ಲೈ ಮಾಡಿಬಿಟ್ಟು ಹಿಟ್ಟನ್ನು ಹಾಕ್ಕೋಬೇಕು. ನೋಡಿ, ಆ ರೀತಿ ಎಲ್ಲ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಆ ರೀತಿ ಇರಬೇಕು ಹಿಟ್ಟು ಮಂದಕ್ಕೆ, ಸ್ವಲ್ಪ ಜಾಸ್ತಿ ತೆಳ್ಳಕ್ಕೆ ಇದ್ದರೆ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ನೀರು ಚೆನ್ನಾಗಿ ಕಾಯಿಸ್ಕೋಬೇಕು, ಆಗ ಇಡ್ಲಿ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ನೀರು ಕಾದ್ಮೇಲೆ ಒಂದೊಂದೇ ಪ್ಲೇಟನ್ನು ಅದರಲ್ಲಿ ಇಕ್ಕೊಂಡಿದ್ದೀನಿ. ಮುಚ್ಚಳ ಕ್ಲೋಸ್ ಮಾಡಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ ರವೆ ಇಡ್ಲಿ ಅನ್ನೋದು. ನೋಡಿ, ಬೆಂದಿದೆ. ಕೈ ಸ್ವಲ್ಪ ತ್ಯಾವ ಮಾಡಿಕೊಂಡು ಮುಟ್ಟಿ ನೋಡಿದ್ರೆ ಸಾಕು, ಕೈಗೆ ಅಂಟೋದಿಲ್ಲ, ಆಗ ಆಗಿರುತ್ತೆ. ನೋಡಿ, ಆಗಿದೆ. ಈಗ ಈ ಕೆಳಕ್ಕೆ ಇಳಿಸಿಟ್ಬಿಟ್ಟು ಸ್ವಲ್ಪ ತಣ್ಣಕ್ಕೆ ಹಾಕಬೇಕು ಸುಮಾರಾಗಿ. ಈಗ ಅದ್ರ ಮೇಲೆ ಸ್ವಲ್ಪ ತಣ್ಣೀರು ಹಾಕಬೇಕು. ಹಾಕ್ಕೊಂಡು ಒಂದೊಂದಾಗೆ ಸ್ಪೂನ್ ತಗೊಂಡ್ರೆ ಸಾಕು, ನೀಟಾಗಿ ಬರುತ್ತೆ. ಅಂದರೆ ಸ್ವಲ್ಪ ಹಾರಬೇಕು, ಆಗ ಚೆನ್ನಾಗಿ ಬರುತ್ತೆ ಇಡ್ಲಿ ಪ್ಲೇಟಿಂದ. ನೋಡಿ, ರೆಡಿ ಆಗಿದೆ. ಇಡ್ಲಿ ಮೆತ್ತಗೆ ಸಾಫ್ಟ್ಗೆ ಮೃದುವಾಗೂ ಸಹ ಬಂದಿದೆ. ಒಂದ್ಸತಿ ಟ್ರೈ ಮಾಡಿ ಇದೇ ರೀತಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಗಿದೆ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for the watching.